ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇದಕ್ಕಿಂತ ಹಿಂದಿನ ವಿಡಿಯೋದಾಗ ನಿಮ್ಗೆ ಪ್ಲಾಜೋ ಪ್ಯಾಂಟ್ ಕಟಿಂಗ್ ಸ್ಟಿಚಿಂಗನ್ನು ಹೇಳ್ಕೊಟ್ಟಿದ್ದು ನಿಮ್ಗೆ. ಅದರ ನೆಕ್ಸ್ಟ್ ನಾನು ಟಾಪ್ ಸ್ಟಿಚಿಂಗ್ ಮಾಡಾಕತ್ತೀನಿ. ಇದಕ್ಕೆ ಸೂಟ್ ಆಗುವಂಥ ಟಾಪ್ ಕಟಿಂಗ್ ಮಾಡೋಣ ಇವತ್ತು. ಇದಕ್ಕೆ ಭಾಳ ಲೆಂತ್ ಟಾಪ್ ಏನಷ್ಟು ಚಂದ ಅನ್ಸಂಗಿಲ್ಲ ಪ್ಲಾಜೋ ಪ್ಯಾಂಟಿಗೆ, ಸ್ವಲ್ಪ ಶಾರ್ಟ್ ಇರ್ಬೇಕು ಟಾಪ. ಈ ಸಾರಿ ಬಟ್ಟೆ ಏನು ಉಳ್ದೈತ್ಲ ಅರ್ಧ, ಈ ಬಟ್ಟೆ ಒಳಗೆ ಟಾಪ್ ಮಾಡೋಣ ನಾವು. ಇವಾಗ ಲೈನಿಂಗ್ ಒಳಗೆ ಕಟ್ ಮಾಡ್ತೇನೆ ನಾ ಫಸ್ಟ್. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ಥರ ನಾನು ನಿಮಗೆ ಯೂಸ್ಫುಲ್ ಆಗುವಂಥ ವಿಡಿಯೋ ಹಾಕ್ತಿರ್ತೇನೆ ನಾನು. ಇವಾಗ ಉಳಿದಿರೋ ಲೈನಿಂಗ ನೀಟಾಗಿ ಕಟ್ ಮಾಡ್ಕೊಳ್ಳೋನು. ನಾ 2 ಮೀಟ್ರ್ ಏನೈತಿ ಪ್ಯಾಂಟಿಗೆ ಹೋಗಿತ್ತು, 2 ಮೀಟ್ರ ಟಾಪಿಗೆ ಇಟ್ಕೊಂಡೇನಿ. ಟಾಪ್ ಏನೈತಿ 22 ಇಂಚ್ ಉದ್ದ ಐತಿ. 22 ಇಂಚ್ ಉದ್ದ ಇಟ್ಕೊಳ್ಳೋನು ಅಷ್ಟ ಸಾಕು, ಯಾಕಂದ್ರೆ ಇನ್ನೂ ಜಾಸ್ತಿ ಆದ್ರೆ ಭಾಳ ಲೆಂತ್ ಆಕೈತಿ ಮಕ್ಕಳಿಗೆ, ಚಂದ ಅನ್ಸಂಗಿಲ್ಲ. ನಾ 18 ಇಂಚೇನೋ ತೊಗೊಂಡಿದ್ನಿ. 18 ಇಂಚ್ ಭಾಳ ಶಾರ್ಟ್ ಅನಿಸ್ತು ನನಗದು, ಅದಕ್ಕೆ ನಾನು 22 ಇಂಚ ತೊಗೊಳಕತ್ತೀನಿ. 22ಕ್ಕೆ ಇನ್ನೂ 2 ಇಂಚ್ ಸೇರಿಸ್ಕೋಬೇಕಾಕೈತಿ ಮಾರ್ಜಿನ. ಟೋಟಲ 24 ಇಂಚ ನಾನು ಲೆಂತ್ ಇಟ್ಕೋತೀನಿ ಈಗ. ಇವಾಗ ಶೋಲ್ಡ್ರಿಗೆ ಮಾರ್ಕ್ ಹಾಕುನು. ಶೋಲ್ಡ್ರ್ ಏನೈತಿ 13 ಇಂಚ್ ಐತೆ ಅವ್ರದ್ದು. 13 ಇಂಚ್ ಒಳಗೆ ಅರ್ಧ ಮಾರ್ಕ್ ಮಾಡಿ ಹಾಕೊಳ್ಳೋಣ ಈಗ. ಇದು ಟೋಟಲ್ ಲೆಂತ್ 24 ಆತು. 13 ಇಂಚ್ ಶೋಲ್ಡ್ರ 6.5 ಕೂತ್ಕೋತತಿ. 6.5ಗೆ ನಾ ಇನ್ನೊಂದು ಅರ್ಧ ಇಂಚ್ ಕಡಿಮೆ ಹಾಕೋತೇನೆ ನಾನು, ಯಾಕಂದ್ರೆ ಸ್ವಲ್ಪ ನೆಕ್ ತೆಗೆಯೋದ್ರಿಂದ ನಾನು 6 ಇಂಚ್ ಅಷ್ಟು ಹಾಕೊಳಕತ್ತೀನಿ. ಸ್ಲೀವ್ಲೆಸ್ ಆಗಿದ್ರಿಂದ 5.5 ಇಟ್ಕೋಬೇಕು ಆ್ಯಕ್ಚುಲಿ. ನಾನು 6 ಇಂಚ್ ಯಾಕೆ ಹಾಕೊಳಕತ್ತೀನಿ ಅಂದ್ರೆ ಸ್ಲೀವ್ಲೆಸ್ ಐತಿದು, ಅದಕ್ಕಾಗಿ ನಾನು 6 ಇಂಚ್ ಹಾಕೊಳಕತ್ತೀನಿ. 6 ಇಂಚ್ ಹಾಕೊಂಡು 5.5 ಬಗಲ್ ಇಳಿಸ್ಕೋತೇನೆ ನಾ ಇವಾಗ. 5.5 ಬಗಲ್ ಹಾಕೊಂಡ ಇವಾಗ ಚೆಸ್ಟ್ ಮೆಜರ್ಮೆಂಟ್ ನೋಡೋಣ. ಚೆಸ್ಟ್ ಮೆಜರ್ಮೆಂಟ್ ಏನೈತಿ 29 ಐತಿ. 29 ಒಳಗೆ 4 ಭಾಗ ಮಾಡಿ ಇಟ್ಕೋರಿ. ಅದಕ್ಕೆ 1 ಇಂಚ್ ಲೂಸ್ ಸೇರಿಸ್ಕೊಂಡನ ನೀವು ಚೆಸ್ಟ್ ಮೆಜರ್ಮೆಂಟ್ ಹಾಕೋರಿ. ಇವಾಗ 1.5 ಇಂಚ್ ಏನೈತಿ ಮಾರ್ಜಿನ್ ತೊಗೊಳ್ಳೋನು. 29 ಒಳಗೆ 4 ಭಾಗ ಮಾಡಿ ಇಟ್ಕೋರಿ. ಅದಕ್ಕೆ 1 ಇಂಚನ್ನು ಎಕ್ಸ್ಟ್ರಾ ಸೇರಿಸ್ಕೊಂಡನ ಹಾಕೋಬೇಕು ನೀವು ಹಾಕೊಳ್ಳೋಗ. ಆಮೇಲೆ ಏನೈತಿ 1.5 ಇಂಚ್ ಮಾರ್ಜಿನ್ ಹಾಕೋತನ ನಾ ಇದಕ್ಕೆ. ಇವಾಗ ನೆಕ್ಸ್ಟ್ ಸೇಪ್ ಹಾಕೊಳ್ಳೋನು. ಬಗಲಿನ ಸೇಪ್ ಹಾಕೊಂಡ ಚೆಕ್ ಮಾಡ್ಕೊಳ್ಳೋಣ ಫಸ್ಟ. ಅವ್ರದ್ದು 13.5 ಇಂಚ ಆರ್ಮ್ ಹೋಲ್ ಐತಿ, ಅದ್ರೊಳಗೆ ಅರ್ಧ ಭಾಗ ಮಾಡಿದ್ರ 13.5 ಅನ್ನೋಕ್ಕಿಂತ 14 ಇಂಚನ ಅನ್ಕೋರಿ ನೀವು. ಒಂದು ಅರ್ಧ ಇಂಚ್ ಲೂಸ್ ಇರಬೇಕು. 14 ಇಂಚ್ ಒಳಗೆ 2 ಭಾಗ ಮಾಡ್ರೆ 7 ಇಂಚ್ ಆಕತಿ. 7 ಇಂಚ್ ನಮ್ಗೆ ಆರ್ಮ್ ಹೋಲ್ ಬರಬೇಕದು. ಆರ್ಮ್ ಹೋಲ್ ರೌಂಡ್ ಅನ್ನೋದು 7.5 ಇಂಚ್ ಬರಬೇಕು.
ಕರೆಕ್ಟಾಗಿ 7 ಇಂಚ್ ಬಂದೈತಿ ನಮ್ಮದು. ಆಗಲೇ ಏಳುವರೆ ಏನೋ ಅನ್ನಿ, ಸಾರಿ 7 ಇಂಚನ ಬರಬೇಕದು. ಯಾಕಂದ್ರೆ 13.5 ಇತ್ತಲ್ಲ ಅದು, ನಾವು 14 ಇಂಚ್ ಅನ್ಕೊಂಡ ನಿಮ್ಗೆ ಕರೆಕ್ಟಾಗಿ ತಿಳಿಲ್ಲ ಅಳತಿ ಅಂತೇಳಿ 14 ಇಂಚ್ ಮಾಡ್ಕೊಂಡು ಅದ್ರಾಗ ಅರ್ಧ ಭಾಗ ಮಾಡ್ಕೊಂಡಿನಿ. ಇವಾಗ ವೇಸ್ಟ್ ಲೆಂತ್ ನಾನು 11 ಇಂಚ್ ಹಾಕೊಂಡಿನಿ. ಆಮೇಲೆ ಸ್ಲಿಟ್ ಓಪನ್ನ 16 ಇಂಚಿಗೆ ಹಾಕೊಳಕತ್ತೀನಿ ನಾನು. ಇವಾಗ ವೇಸ್ಟ್ ರೌಂಡ್ ನೋಡ್ಕೊಳ್ಳು. ಚೆಸ್ಟ್ ಮೆಜರ್ಮೆಂಟ್ ಅಂತೂ ಗೊತ್ತಾತು ನಿಮ್ಗೆ. ಅದ್ರೊಳಗೆ ನಾಲ್ಕನೇ ಒಂದು ಭಾಗ ಇಟ್ಕೊಂಡು ನಾ 1 ಇಂಚ್ ಸೇರಿಸ್ಕೊಂಡಿನಿ. ಇದು ವೇಸ್ಟ್ ರೌಂಡ 27 ಐತಿ. ಇದ್ರೊಳಗೆ 4 ಭಾಗ ಮಾಡಿ ಇದಕ್ಕೂ 1 ಇಂಚ್ ಸೇರಿಸ್ಕೊಂಡು ಇಟ್ಕೋತೀನಿ ನಾನು. ಇದು ಬಾಡಿ ಮೆಜರ್ಮೆಂಟ್ ಆಯ್ತು. ಇದಕ್ಕೆ 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂತನು ಲೂಸ್ಗೋಸ್ಕರ. ಆಮೇಲೆ 1.5 ಇಂಚ್ ಏನೈತಿ ಮಾರ್ಜಿನ್ ಮತ್ತೆ ಇಟ್ಕೋತೇನೆ ನಾನು. ಇವಾಗ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ನಾ ಎಕ್ಸ್ಟ್ರಾ ಏನೇನು ತೊಗೊಂಡೇನಿ ಅನ್ನೋದು ನೀವು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಬಾಡಿ ಮೆಜರ್ಮೆಂಟ್ ತೊಗೊಂಡಿರ್ತೀರಿ, ಕೆಲವೊಂದು ಒಮ್ಮೊಮ್ಮೆ ಡ್ರೆಸ್ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡ್ತಿರ್ತೀರಲ್ಲ. ಡ್ರೆಸ್ ಮೆಜರ್ಮೆಂಟ್ ತೊಗೊಂಡಾಗ ಏನೈತಿ, ಬಾಡಿ ಮೆಜರ್ಮೆಂಟ್ ಎಕ್ಸ್ಟ್ರಾ ಏನು ನಿಮ್ಗೆ ಅದು ಗೊತ್ತಾಗಂಗಿಲ್ಲ. ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಎಕ್ಸ್ಟ್ರಾ ಗೊತ್ತಾಗತ್ತೆ. ಎಕ್ಸ್ಟ್ರಾ ಒಂದು ಲೂಸ್ ಇಟ್ಕೊಂಡಿನಿ ನಾ 1 ಇಂಚ, 1.5 ಇಂಚ್ ಏನೈತಿ ಮಾರ್ಜಿನ್ ಇಟ್ಕೊಂಡಿನಿ. ಇವಾಗ ಸೀಟ್ ರೌಂಡ 29 ಐತಿ. ಈ 29ನ್ನು ನಾನು ನಾಲ್ಕನೇ ಒಂದು ಭಾಗ ಇಟ್ಕೊಳಕತ್ತೀನಿ. ಎಕ್ಸ್ಟ್ರಾ ಅರ್ಧ ಇಂಚ್ ಅಷ್ಟು ಹಾಕೊಂಡಿನಿ ನಾ ಇದಕ್ಕೆ ಲೂಸ. ಅರ್ಧ ಇಂಚ್ ಲೂಸ್ ಹಾಕೊಂಡ 1 ಇಂಚ ಮಾರ್ಜಿನ್ ತೊಗೊಂಡಿನಿ. ಮ್ಯಾಲೆಲ್ಲ 1.5 ಇಂಚ್ ಮಾರ್ಜಿನ್ ತೊಗೊಂಡಿನಿ. ಕೆಳಗೆ ಏನೈತಿ ಕಟ್ ಏನು ನಾವು ಸ್ಟಿಚ್ ಮಾಡ್ತೀವಲ್ಲ ಅಲ್ಲಿ 1 ಇಂಚ್ ತೊಗೊಂಡಿನಿ. ಇವನ್ನೆಲ್ಲ ಸೇರಿಸ್ಕೊಳ್ಳೋಣ ಈಗ. ಈ ಥರ ಸೇರಿಸ್ಕೋರಿ. ಮ್ಯಾಲೆ ಮಾರ್ಜಿನ್ ಎಕ್ಸ್ಟ್ರಾ ಬಂದೈತಿ, ಕೆಳಗೇನೈತಿ 1 ಇಂಚ್ ಬಂದೈತಿ ಅಷ್ಟ. ಇವಾಗ ಕೆಳಗಿಂದ ಯಾವ ಥರ ಹಾಕೋಬೇಕು ನಾವಂದ್ರೆ, ಇಲ್ಲಿ ಮ್ಯಾಲೆ ಎಷ್ಟು ಇರ್ತೈತಿ ಅಷ್ಟೇ ಹಾಕೋಬೇಕು. ಕೆಳಗೆ ಒಂದು ಪಾವು ಇಂಚ್ ಅಷ್ಟೇ ಎಕ್ಸ್ಟ್ರಾ ಹಾಕೋರಿ. ಇಲ್ಲಿ ಎಷ್ಟು ಸೈಜ್ ತೊಗೊಂಡಿರ್ತಿಲ್ಲ ಅದ ಸೈಜ್ನ ನೀವು ಪಾವು ಇಂಚ್ ಎಕ್ಸ್ಟ್ರಾ ಮಾಡಿ ಕೆಳಗೆ ಹಾಕೊಂಡ್ಬಿಟ್ರೆ ಮುಗೀತು. ಇವಾಗ ಸೀದಾ ಲೈನ್ ಹಾಕೊಂಡ್ಬಿಡೋಣ ಅದಕ್ಕೆ. ಆಮೇಲೆ ಸ್ಟಿಚಿಂಗ್ ಲೈನು ಹಾಕೊಂಡ್ಬಿಡೋಣ. ಈಗ ನಿಮ್ಮ ಕಟ್ಟಿಂಗ್ ಇದು ಲೈನ್ ಹಾಕೋದೆಲ್ಲ ಅರ್ಥ ಆಗೈತೆ ಅನ್ಕೊಂಡಿನಿ. ಇವಾಗ ನೆಕ್ ಹಾಕೋನು.
ನೆಕ್ ಹಾಕ್ಯಾನ ಕಟ್ ಮಾಡೋಣ.
1, 2, 3, 4, 5, 6.
ಶೋಲ್ಡ್ರ 3.5 ಇಂಚ್ ಇಟ್ಕೋತೀನಿ ನಾನು, ಯಾಕಂದ್ರೆ ಈ ಕಡೆ ಅರ್ಧ ಇಂಚ ಈ ಕಡೆ ಅರ್ಧ ಇಂಚ ಮಾರ್ಜಿನ್ ಒಳಗೆ ಹೋಗತ್ತೆ ಅದು. ಅದಕ್ಕಾಗಿ ನಾನು 3.5 ಶೋಲ್ಡ್ರ್ ಇಟ್ಕೊಂಡಿನಿ ನಾನು. ಸ್ಲೀವ್ಲೆಸ್ ಡ್ರೆಸ್ ಆಗಿರೋದ್ರಿಂದ ಇದು ಶೋಲ್ಡ್ರ್ ಸ್ವಲ್ಪ ಜಾಸ್ತಿನೇ ಇಟ್ಕೋಬೇಕು ನಾವಿಲ್ಲೇ. ಮುಂದಿಂದ ನೆಕ್ಕ ಸ್ಕ್ವೇರ್ ನೆಕ್ ಐತಿ.
ಒಂದು 3.5 ನೆಕ್ ನಮ್ಗೆ ಬೇಕಂದ್ರೆ ರೆಡಿ. ನಾವು 3.5 ಆದಿಂದ ಒಂದು ಕಾಲು ಇಂಚ್ ಜಾಸ್ತಿ ಇಟ್ಕೋಬೇಕು. 4ಕ್ಕೆ ಒಂದು ಪಾವು ಇಂಚ್ ಕಡಿಮೆ ಮಾಡಿ ಇಟ್ಕೋಬೇಕು 3.5 ನೆಕ್ ಬೇಕಾದ್ರೆ. ಬಾಕ್ಸ್ ಹಾಕೊಳ್ಳೋನು ಇದನ್ನೀಗ. ಹಿಂದಿಂದ ಏನೈತಿ 2 ಇಂಚ್ 2.5 ಇಂಚ ಇಟ್ಕೋಬೋದು ನೀವು ನೆಕ್ಕ. ಇದು ಮುಂದಿಂದು. ಆಮೇಲೆ ಸ್ವಲ್ಪ ಶೇಪ್ ತಗೋತನು. ಈ ಶೇಪ್ ತಗೋಲಿಲ್ಲ ಅಂದ್ರೂ ನಡಿತೈತಿ. ನೀವು ಆರ್ಮೋಲ್ ಶೇಪ ಮುಂದಿಂದು ಫ್ರಂಟ್ ಸೈಡ್ ನೀವು ತಗೋಲಿಲ್ಲ ಅಂದ್ರೂ ನಡಿತೈತಿ, ಯಾಕಂದ್ರೆ ಸ್ಲೀವ್ಲೆಸ್ ಐತಿ ಇದು. ನೀವು ತಗೋಲಿಲ್ಲ ಅಂದ್ರೂ ನಡಿತೈತಿ, ಒಂಚೂರು ತೊಗೊಂಡ್ರು ನಡಿತೈತಿ. ಈ ಥರ ಇವಾಗ ಇದನ್ನು ಕಟ್ ಮಾಡೋಣ.
ನಾ ಕಟಿಂಗ್ ಮಾಡೋ ಮೆಥಡ ನಿಮಗೆಲ್ಲರಿಗೂ ಅರ್ಥ ಆಗ್ತೈತೆ ಅನ್ಕೊಂಡಿನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ಚಾನಲ್ ನೋಡ್ರಿ. ನಾ ಯಾವ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರ್ತೈತಿ. ಇದೇ ಥರ ಸಪೋರ್ಟ್ ಇರಲಿ ನಿಮ್ಮದು. ನಿಮ್ಗೆ ಏನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಈ ಥರ ನಾಚ್ ಹಾಕೋಬೇಕು. ಇವಕ್ಕೆಲ್ಲನೂ ನಾಚ್ ಹಾಕೊಂಡ್ರೆ ಈಸಿ ಆಕೈತೆ ನಿಮಗೆ ಸ್ಟಿಚಿಂಗ್ ಮಾಡುವತ್ನ್ಯಾಗ. ಇವಾಗ ಮುಂಭಾಗ ಶೇಪ್ ತೆಗಿದ್ದೀನಿ ನಾ ಸ್ವಲ್ಪ. ಇವಾಗ ಬ್ಯಾಕ್ ನೆಕ್ನು ಹಾಕೊಳ್ಳೋಣ.
ಇಲ್ಲಿ ನೆಕ್ ಹಿಂದೆ ನಾನು 2.75 ಇಂಚ್ ಹಾಕ್ಕೊಂಡಿನಿ. ರೆಡಿನ 2.5 ಸಿಗ್ತದೆ ನಮಗೆ. ಈ ಥರ ಇವಾಗ ಸ್ಯಾರಿ ಬಟ್ಟೆ ಕಟ್ ಮಾಡ್ಕೊಳ್ಳೋಣ ನಾವು.
ಈ ಥರ ಫ್ಲವರ್ ಇರೋ ಸಾರಿ ಇದ್ದು ಅಂದ್ರೆ ನಿಮ್ಗೆ ನೀಟಂಗ ಫ್ಲವರ್ ಎಲ್ಲಿ ಕೂತ್ಕೋತತಿ, ಎಲ್ಲಿ ಕೂತ್ಕೊಂಡ್ರೆ ಚಂದ ಅನಿಸ್ತೈತಿ ನೋಡ್ಕೊಂಡು ಹಾಕೋಬೇಕಾಕತಿ. ನಂಗೆ ಎರಡು ಫ್ಲವರ ಕೆಳಗೆ ಬೇಕಾಗಿದ್ದು, ಮ್ಯಾಲ ಒಂದು ಸೆಂಟ್ರ್ ಫ್ಲವರ್ ಬೇಕಾಗಿತ್ತು. ಆದ್ರೆ ಆ ಥರ ಕುತ್ಕೋಲಿಲ್ಲ, ಸ್ವಲ್ಪ ಸೈಡಿಗೆ ಬಂದು ಫ್ಲವರ. ಮ್ಯಾಲಿಂದ ಏನೈತಿ ಚೆಸ್ಟ್ ಮೇಲೆ ಒಂದು ಸೈಡಿಗೆ ಬರುವಂಗೆ ನಾನು ಕಟ್ ಮಾಡ್ಕೊಂಡಿನಿ. ಟಾಪ್ ಪೂರ್ತಿ ಸ್ಟಿಚಿಂಗ್ ಆದಾಗ ನಿಮ್ಗೆ ಯಾವ ಥರ ಬಂದದ ಹೇಳಿ ತೋರಿಸ್ತೇನೆ ನಿಮ್ಗೆ. ಇವಾಗ ಎರಡೂ ಭಾಗನೂ ನಾನು ಕಟ್ ಮಾಡ್ಕೊಳಕತ್ತೀನಿ. ಈ ಥರ ನೀವು ಪಿನ್ ಹಾಕಿ ಕಟ್ ಮಾಡ್ಕೋರಿ, ಜಲ್ದಿ ಜಲ್ದಿ ಆಗುತ್ತೆ ಇದು. ಇಲ್ಲಾಂದ್ರೆ ಸ್ಯಾರಿ ಭಾಳ ಜರ್ದಾಡ್ತೈತಿ. ಹಾಗಾಗಿ ಪಿನ್ ಹಾಕಿದ್ರಂದ್ರೆ ನಿಮ್ಗೆ ಜಲ್ದಿ ಜಲ್ದಿ ಕೆಲಸ ಆಕ್ಕವು. ಈ ಥರ ಎರಡು ಕಟ್ ಮಾಡಿ ಇಟ್ಕೊಂಡಿನಿ. ಸ್ಲೀವ್ಸ್ ಇಲ್ಲ ಇದಕ್ಕೆ, ಸ್ಲೀವ್ಲೆಸ್ ಐತಲ್ಲ. ಇವಾಗ ಸ್ಟಿಚಿಂಗ್ ನೋಡೋಣ. ಫಸ್ಟ್ ಬ್ಯಾಕ್ ನೆಕ್ ಕಟ್ ಮಾಡ್ಕೊಂಡ ಸ್ಟಿಚಿಂಗ್ ಮಾಡೋಣ. ಈ ಥರ ನೆಕ್ ಶೇಪ್ ಆಲ್ರೆಡಿ ಹಾಕಿವಲ್ಲ ನಾವು, ಇದಕ್ಕೀಗ ಕಟಿಂಗ್ ಮಾಡೋಣ. ಕಟಿಂಗ್ ಮಾಡಿ ಇದ ಶೇಪ್ನಾಗ ಸ್ಟಿಚ್ ಮಾಡೋಕೆ ನಮಗೆ ಅನುಕೂಲ ಆಕೈತಿ. ಬ್ಯಾಕ್ ಏನೈತಿ ರೌಂಡ್ ಇಟ್ಟಿನಿ, ಫ್ರಂಟ ಸ್ಕ್ವೇರ್ ಐತಿ, ಚೌಕ್ ನೆಕ್ ಐತಿ ಫ್ರಂಟ. ಇವಾಗ ಇದನ್ನ ಉಲ್ಟಾ ಹಾಕೋಬೇಕು ನಾವು. ಈ ಥರ ನಾನು ಬ್ಯಾಕ್ ಸೈಡ್ ಒಂದು ಫ್ಲವರ್ ಬರುವಂಗೆ ಕಟ್ ಮಾಡ್ಕೊಂಡಿನಿ.
ಈ ಕಡೆ ಕೆಳಗಿನೂ ಏನೈತಿ ಒಂದು ಹಾಫ್ ಹಾಫ್ ಕಟ್ ಆಗ್ಯಾವ ಫ್ಲವರ. ಅದ್ರ ಏನು ಮಾಡಕ್ಕೆ ಬರಂಗಿಲ್ಲ, ಸ್ಯಾರಿ ಒಳಗೆ ಹೆಂಗಿರ್ತಾವೋ ಹಂಗೆ ಅಡ್ಜಸ್ಟ್ ಮಾಡಿ ಕಟ್ ಮಾಡ್ಕೋಬೇಕಾಕತಿ. ಇವಾಗ ಇದಕ್ಕೆ ಪಿನ್ ಹಾಕೊಂಡು ನಾನು ಪಿನ್ ಹಾಕೊಂಡ ನೆಕ್ ಶೇಪ ಸ್ಟಿಚ್ ಮಾಡೋಣ. ಈಗ ಈ ಥರ ನೀಟಂಗೆ ಸ್ಟಿಚ್ ಮಾಡ್ಕೋರಿ. ಬಿಗ್ನರ್ಸ್ ಏನು ಕಲಿತಿರ್ತಿರಲ್ಲ ಅವ್ರಿಗೆ ಈ ಥರ ನೀವು ಸ್ಯಾರಿ ಬಟ್ಟೆ ಒಳಗೆ ಸ್ಟಿಚ್ ಮಾಡ್ಕೊಳ್ಳೋದು ಅನುಕೂಲ ಆಕೈತಿ. ಮನ್ಯಾಗ ಬ್ಲೌಸ್ ಪೀಸ್ ಇರ್ತಾವಲ್ಲ, ವೇಸ್ಟ್ ಬ್ಲೌಸ್ ಪೀಸ್ ಸಾದಾ, ಆ ಬ್ಲೌಸ್ ಪೀಸ್ ಒಳಗೆ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಅದನ್ನ ಲೈನಿಂಗ್ ಥರ ನೀವು ಕಟ್ ಮಾಡ್ಕೊಂಡ ಈ ಥರ ಸ್ಯಾರಿ ಬಟ್ಟೆ ಒಳಗೆ ಕಟಿಂಗ್ ಮಾಡೋದು ಆಮೇಲೆ ಸ್ಟಿಚ್ ಮಾಡೋದು ಕಲೀರಿ. ಈ ಥರ ನಾಚ್ ಹಾಕೋರಿ ನೀವು ನೆಕ್ಕಿಗೆ. ನಾಚ್ ಹಾಕೊಂಡ ವಾಪಸ್ ಅದನ್ನ ಅಗಲ ಮಾಡ್ಕೊಂಡ ಈ ಕಡೆ ನಾವು ಲೈನಿಂಗ್ ಸೈಡ್ ಏನೈತಿ ಸ್ಟಿಚ್ ಹಾಕೋರಿ. ಒಂದು ಸ್ಟಿಚ್ ಹಾಕೊಂಡ ಇದನ್ನ ಸೈಡಿಗೆ ಎತ್ತಿಟ್ಕೋಬೇಕು. ಆಮೇಲೆ ಫ್ರಂಟ್ ಸೈಡ್ ನಾವು ನೆಕ್ ಕಟ್ ಮಾಡಿ ಸ್ಟಿಚ್ ಮಾಡೋಣ. ಈ ಥರ ಒಂದು ಸ್ಟಿಚ್ ಹಾಕಿ ಇಟ್ಕೊಂಡ್ಬಿಡ್ರಿ. ಇದ್ರದ್ದು ಇಷ್ಟ. ಇವಾಗ ಮ್ಯಾಲೇನು ಇದಕ್ಕೆ ಸ್ಟಿಚ್ ಏನು ಹಾಕಕ್ಕೆ ಹೋಗ್ಬೇಡ್ರಿ ನೆಕ್ಕಿಗೆ, ಇದಿಷ್ಟ ಇಟ್ಕೋರಿ. ಯಾಕನ್ನೋದು ನಿಮ್ಗೆ ಆಮೇಲೆ ತಿಳಿತೈತಿ. ಇವಾಗ ಇಷ್ಟ ಆಯ್ತಲ್ಲ. ಇದು ಈಗ ಫ್ರಂಟ್ ನೆಕ್ ರೆಡಿ ಮಾಡ್ಕೊಳ್ಳೋಣ. ಇದು ಸ್ಕ್ವೇರ್ ನೆಕ್ ಐತಿ. ಇದನ್ನ ಇದೇ ಥರ ನಾವು ಇನ್ನೊಂದು ಬಟ್ಟೆ ತೊಗೋಬೇಕು. ಇದಕ್ಕೆ ಒಂದು 2-2 ಇಂಚ್ ಜಾಸ್ತಿ ಇರೋ ಬಟ್ಟೆ ತೊಗೋರಿ. ಈ ನೆಕ್ಗಿಂತ 2 ಇಂಚ ಜಾಸ್ತಿ ಇರ್ಬೇಕು. ಈ ಕಡೆ 2 ಇಂಚ, ಆಮೇಲೆ ಕೆಳಗಡೆ 2 ಇಂಚ್ ಜಾಸ್ತಿ ಇರಬೇಕು. ಅಷ್ಟು ಬಟ್ಟೆ ಕಟ್ ಮಾಡ್ಕೋರಿ ನೀವು. ಮಾಡ್ಕೊಂಡ ನೆಕ್ ಕಟ್ ಮಾಡ್ಕೊಂಬಿಟ್ರಿ. ಈಗ ಕ್ಯಾನ್ವಾಸ್ ಹಾಕೋದ್ರೆ ಕ್ಯಾನ್ವಾಸು ಹಾಕ್ಬೋದು, ಇಲ್ಲ ನೀವು ಬಿಗ್ನರ್ಸ್ ಕಲಿತಿದ್ರಂದ್ರೆ ಇದೇ ಥರ ಕಲ್ಕೊಂಡ್ರೆ ಅನುಕೂಲ ಆಕೈತಿ. ಇವಾಗ ಇದನ್ನು ಇವು ಎಡ್ಜಸ್ ಎಲ್ಲ ಹೊಲ್ಕೊಂಬಿಡೋಣ. ಈಗ ಕೆಳಗೆ ಅಂಚು ಬಂದೈತಿ, ಸೈಡ ಸ್ಟಿಚ್ ಹಾಕೋಣ ಈಗ ಇದಕ್ಕೆ. ಈ ಸೈಡ್ ಏನೈತಿ ಇದು ಅದ ಸೇಮನ ಸ್ಟಿಚ್ ಮಾಡ್ಕೋಬೇಕು ಈ ಕಡೆನು. ಈ ಥರ ಸ್ಟಿಚ್ ಮಾಡ್ಕೊಂಡ ಟಾಪ್ ಎಲ್ಲ ಜೋಡಿಸ್ಕೋಬೇಕು ಇವಾಗ. ಇವಾಗ ಇದ್ರ ನೆಕ್ನು ತೆಗೀನು. ನಾವೇನು ಮೇನ್ ಕ್ಲಾತ್ ಒಳಗೂ ನೆಕ್ ತೆಗ್ದಿರ್ಲಿಲ್ಲ ಇನ್ನು, ಅದ್ರ ನೆಕ್ನು ತೆಗೆದ್ಬಿಡೋನು ಇವಾಗನ. ಈ ಥರ ನೀಟಾಗಿ ಕಟ್ ಮಾಡ್ಕೊಂಡ ಇವಾಗೆಲ್ಲ ಏನು ಓಪನ್ ಮಾಡ್ಕೊಂಡ ಕರೆಕ್ಟಾಗಿ ನೀಟಾಗಿ ಇಟ್ಕೋಬೇಕು. ಫಸ್ಟ್ ಲೈನಿಂಗ್ ಹಾಕೋಬೇಕು. ಲೈನಿಂಗ್ ಕೆಳಗಡೆ ಲೈನಿಂಗ್ ಇರಬೇಕು, ಮ್ಯಾಲ ಸೀದಾ ಮೇನ್ ಕ್ಲಾತ್ ಹಾಕೋರಿ. ನಾವೇನು ಡ್ರೆಸ್ ಹಾಕಿದಾಗ ನಾವು ಮ್ಯಾಲ ಯಾವ ಭಾಗ ಕಾಣಿಸ್ಬೇಕು ನೋಡ್ರಿ, ಅದನ್ನ ಸೀದಾ ಹಾಕೋಬೇಕಾಕತಿ. ಈ ಥರ ಸೀದಾ ಹಾಕೋರಿ. ಸೀದಾ ಹಾಕೊಂಡು ಇದ್ರ ಮ್ಯಾಲ ನಾವು ಅದೇನು ಪೀಸ್ ಕಟ್ ಮಾಡ್ಕೊಂಡಿದ್ದೀವಲ್ಲ ನೆಕ್ ಸೇಪ, ಆ ಪೀಸ್ ಮ್ಯಾಲ ಇಟ್ಕೊಂಡ ಸ್ಟಿಚ್ ಹಾಕೊಳ್ಳೋಣ. ಈಗ ಈ ಥರ ಸ್ಟಿಚ್ ಹಾಕೋರಿ. ಇದಕ್ಕೆಲ್ಲ ಪಿನ್ನ ಯೂಸ್ ಮಾಡ್ರಿ, ಜಲ್ದಿ ಜಲ್ದಿ ನಿಮ್ಗೆ ಸ್ಟಿಚ್ ಮಾಡಕ್ಕೆ ಅನುಕೂಲ ಆಕತಿ. ನೆಕ್ ಎಲ್ಲ ರೆಡಿ ಆದ ನಂತರ ನೀವು ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕು. ಎಲ್ಲ ಕಡೆನೂ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ರೆ ನಿಮ್ಗೆ ಸ್ಟಿಚ್ ಮಾಡಕ್ಕೆ ಜಲ್ದಿ ಅನುಕೂಲ ಆಕತಿ. ಇಲ್ಲಾಂದ್ರೆ ಒಂದು ಬಟ್ಟೆ ಒಂದು ಬಟ್ಟೆ ಬೇರೆ ಬೇರೆ ಜರಿತಿರ್ತೈತೆ ಅದು. ಈ ಥರ ನೀವು ಸ್ಟಿಚ್ ಹಾಕೊಂಡ ಇದಕ್ಕೆ ಇದೇನು ಕಾರ್ನರ್ ಇರ್ತೈತಲ್ಲ ಅಲ್ಲಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ ನೀಟಂಗೆ ಹೊಳಸ್ಕೋಬೇಕು. ಇವಾಗ ಈ ಥರ ನೀಟಾಗಿ ಹೊಳಸ್ಕೊಂಡ ನಾವು ಒಂದು ಸ್ಟಿಚ್ ಹಾಕೊಳ್ಳೋಣ. ಈಗ ಫಿನಿಶಿಂಗ್ ಏನೈತಿ ನೀಟಾಗಿ ಕೊಡ್ರಿ. ಹೊಲಿಗೆ ಆ ಕಡೆ ಈ ಕಡೆ ಬರೋದು ಇದೆಲ್ಲ ಸರಿಯಾಗಿ ಸ್ಟಿಚ್ ಹಾಕ್ಬೇಕಾಕತ್ತಿಲ್ಲೇ. ಮೇನ್ ಇದಕ್ಕೆ ಅನ್ನೋದ್ಲ ನಮ್ಮ ನೆಕ್ಕನ ಇಲ್ಲೇ ನೀವು ನೀಟಂಗೆ ಸ್ಟಿಚ್ ಹಾಕೋರಿ. ಈ ಥರ ಸ್ಟಿಚ್ ಹಾಕೋದಾದ ನಂತರ ಒಳಗೇನು ನಾವು ಪಟ್ಟಿ ಕೊಟ್ಟಿರ್ತೀವಲ್ಲ ಅದನ್ನು ಫೈನಲ್ ಸ್ಟಿಚ್ ಹಾಕೋರಿ. ಒಳಗೆ ಅದು ಲೈನಿಂಗ್ ಅಟ್ಯಾಚ್ ಮಾಡ್ಕೋರಿ ಅದನ್ನ ಒಳಗಿಂದ ಅಸ್ತರ್ನು. ಒಳಗಿನ ಪೀಸ್ ಏನು ನಾವು ಕೊಟ್ಟಿವಲ್ಲ ಆ ಪೀಸ್ನು ನೀವು ಲೈನಿಂಗ್ ಅಷ್ಟೇ ಅಟ್ಯಾಚ್ ಮಾಡ್ಕೋರಿ. ಅದು ಸ್ಕಿಪ್ ಆಗೈತಿ ವಿಡಿಯೋ. ಇವಾಗ ಬ್ಯಾಕ್ ಪಾರ್ಟ್ ತೊಗೊಂಡ ಈ ಥರ ನೀವು ಓಪನ್ ಮಾಡ್ಕೋರಿ. ಓಪನ್ ಮಾಡ್ಕೊಂಡ ಕೆಳಗೆ ಲೈನಿಂಗ್ ಬರಬೇಕು, ಮ್ಯಾಲ ಏನೈತಿ ಮೇನ್ ಕ್ಲಾತ್ ಬರಬೇಕು. ಆ ಥರ ನೀವು ಉಲ್ಟಾ ಹೊಳಿಸೆ ಹಾಕೋರಿ. ಯಾಕಂದ್ರೆ ಕಚ್ಚಾ ಏನೂ ಕಾಣಿಸಂಗಿಲ್ಲ ನಿಮಗೆ ಮ್ಯಾಲ, ಇಲ್ಲಾಂದ್ರೆ ಎಳಿ ಎಳಿ ಬಿಟ್ಕೋತಿರ್ತಾವಲ್ಲ ಅಷ್ಟು ವೇರ್ ಮಾಡಿದಾಗ ಅಷ್ಟು ನೀಟ್ ಕಾಣಿಸಂಗಿಲ್ಲ. ಅದಕ್ಕಾಗಿ ಈ ಥರ ನೀವು ಹಾಕೊಳ್ಳೋದ್ರಿಂದ ಒಳಗಿನ ಕಚ್ಚಾ ಎಲ್ಲ ಫಿನಿಶಿಂಗ ನೀಟಾಗಿ ಬರ್ತೈತಿ ಅದು. ಅದೇ ಥರ ಈ ಕಡೆನೂ ನೀವು ಅದ ಸೇಮನ ಸ್ಟಿಚ್ ಹಾಕೋರಿ. ಈ ಥರ ಬ್ಯಾಕ್ ಸೈಡ್ ಇದ್ದದ್ದು ಓಪನ್ ಮಾಡ್ಕೋರಿ. ಈ ಫ್ರಂಟ್ ಸೈಡ್ ಇದ್ದದ್ದು ನೀಟಂಗಿಟ್ಟ ಮ್ಯಾಲ ಲೈನಿಂಗ್ ಹಾಕಿ ಸ್ಟಿಚ್ ಹಾಕ್ರಿ. ಈ ಥರ ನೀವು ಎಲ್ಲ ಪದರನು ಕರೆಕ್ಟಾಗಿ ಅದಾವೆಲ್ಲ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹೊಲಿಗೆ ಹಾಕೋರಿ. ಎರಡೆರಡು ಹೊಲಿಗೆ ಹಾಕಿ ಫೈನಲ್ ಮಾಡ್ಕೋಬೇಕು. ಈ ಥರ ನಿಮ್ಗೆ ಫಿನಿಶಿಂಗ್ ನೀಟಾಗಿ ಕಾಣಿಸ್ತೈತಿ. ಈಗ ಸ್ಲೀವ್ಲೆಸ್ ಆಗಿರೋದ್ರಿಂದ ನಾವು ಪೈಪಿಂಗ್ ಪಟ್ಟಿ ಥರ ಪೈಪಿಂಗ್ ಮಾಡೋಣ. ಇದಕ್ಕೆ ರೆಡಿಮೇಡ್ ಡ್ರೆಸ್ ಎಲ್ಲ ನೋಡಿರ್ತಿರಲ್ಲ ನೀವು, ಅದೇ ಥರ ಪಟ್ಟಿ ಕೊಡೋಣ ಇದಕ್ಕೆ. ಇವಾಗ 1 ಇಂಚ್ ಪಟ್ಟಿ ಕಟ್ ಮಾಡ್ಕೋತನು ನಾನು. ಅದು ಎಕ್ಸ್ಟ್ರಾ ಏನು ಸ್ಯಾರಿ ಬಟ್ಟೆ ಐತಲ್ಲ ಅದೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡಿನಿ. ಇವಾಗ ಇದನ್ನು ಕ್ರಾಸ್ ಮ್ಯಾಗ ಕಟ್ ಮಾಡ್ಕೊಳಕತ್ತೀನಿ ನಾನು. ಈ ಥರ 1 ಇಂಚ ಕ್ರಾಸ್ ಮ್ಯಾಗ ಪಟ್ಟಿ ಕಟ್ ಮಾಡ್ಕೊಂಡಿನಿ. ಇವಾಗ ಇದನ್ನು ಕೆಳಗಡೆ ಇಟ್ಕೊಂಡು ನಾವು ಹೊಲ್ಕೋಬೇಕು. ಶೇಪ ಕರೆಕ್ಟಾಗಿ ಅದು ಯಾವ ರೀತಿ ಶೇಪ್ ಐತಿ ಆ ರೀತಿ ಕರೆಕ್ಟಾಗಿ ಹೊಲ್ಕೋರಿ. ಈ ನೆಕ್ಕೆಲ್ಲ ರೆಡಿ ಆದಿಂದ ಲೈನಿಂಗ್ ಅಟ್ಯಾಚ್ ಮಾಡೋದು ಹೇಳಿಲ್ಲ ನಿಮಗೆ ಮೇನ್ ಕ್ಲಾತಿಗೆ, ಅದನ್ನು ಕಂಪಲ್ಸರಿ ಮಾಡ್ಕೊಳ್ಬೇಕು. ನಾನಿಲ್ಲೇ ಲೈನಿಂಗ್ ಅಟ್ಯಾಚ್ ಮಾಡಿಲ್ಲ, ನನಗೆ ರೂಢಿ ಇರೋದ್ರಿಂದ ನಾನು ಮಾಡಿಲ್ಲ. ನೀವು ಆ ಥರ ಮಾಡೋಕೆ ಹೋಗ್ಬೇಡ್ರಿ, ಕಂಪಲ್ಸರಿ ಲೈನಿಂಗ್ ಅಟ್ಯಾಚ್ ಮಾಡ್ಕೋರಿ. ಇಲ್ಲಾಂದ್ರೆ ನೀವು ಅಷ್ಟು ಬಟ್ಟೆ ಚೆಕ್ ಮಾಡಿ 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 ಹೊಲಿಬೇಕಾಕತಿ. ಆಮೇಲೆ ಒಂದು ಬಟ್ಟೆ ಆ ಕಡೆ ಈ ಕಡೆ ಸೈಡ್ ಆಗೋ ಚಾನ್ಸ್ ಇರ್ತದಲ್ಲ. ಹಾಗಾಗಿ ಇವಾಗ ಡಬಲ್ ಫೋಲ್ಡ್ ಮಾಡಿ ಪೂರ್ತಿ ಫೋಲ್ಡ್ ಮಾಡಿ ಮಡಚ್ಕೊಳ್ಳೋಣ. ಫಸ್ಟ್ ಒಂದು ಫೋಲ್ಡ್ ಮಾಡಿ ಮತ್ತೊಂದು ಫೋಲ್ಡ್ ಮಾಡಿ ಈ ಥರ ಸ್ಟಿಚ್ ಹಾಕ್ರಿ.
ನೀಟಂಗೆ ಕಚ್ಚ ಎಲ್ಲ ಕವರ್ ಆಗೋಂಗೆ ನೀಟಂಗೆ ಹಾಕೋರಿ. ಈ ಥರ ಹಾಕೋದ್ರಿಂದ ಫಿನಿಶಿಂಗ್ ಭಾಳ ಚಂದ ಬರ್ತೈತಿ ಅದು. ಆದಷ್ಟು ಅರ್ಬಿ ಎಳಿಬೇಡ್ರಿ ಇದನ್ನು, ಯಾಕಂದ್ರೆ ಕ್ರಾಸ್ ಮ್ಯಾಗ ಇರ್ತೈತಲ್ಲ ಪೀಸ. ಸ್ವಲ್ಪ ನೀಟಂಗೆ ಲೂಸ್ ಬಿಟ್ಬಿಟ್ಟನ ನೀವು ನೀಟಂಗೆ ಮಡಚ್ಕೊಂಡ ಸ್ಟಿಚ್ ಹಾಕ್ರಿ. ಎರಡು ಕಡೆನೂ ಇದ ಸೇಮ್ನ ಸ್ಟಿಚ್ ಹಾಕ್ತಾನೆ ಈಗ. ಈ ಥರ ನೀಟಂಗೆ ಕಾಣಿಸ್ಬೇಕು ನಿಮ್ಗೆ. ಈ ಸೈಡ್ನು ಎಡ್ಜಸ್ ಎಲ್ಲ ಕಟ್ ಮಾಡ್ಕೊಂಡ ನಾನು ಅದ ಥರನ ಪೈಪಿಂಗ್ ಮಾಡೀನಿ. ಇವಾಗ ಫಿಟ್ಟಿಂಗ್ ಮಾಡೋನು. ನೀವು ಫಸ್ಟಿಗೆ ಕಟ್ ಮಾಡುವಾಗ ಫಿಟ್ಟಿಂಗ್ ಲೈನ್ ಹಾಕಿರ್ತಿರಲ್ಲ, ಆ ಲೈನಿಗೆ ಕರೆಕ್ಟಾಗಿ ನೀವು ಮತ್ತೆ ಇನ್ನೊಂದು ಸ್ವಲ್ಪ ಡಾರ್ಕ್ ಮಾಡ್ಕೊಂಡು ಆ ಲೈನ್ ಮೇಲನ ನೀವು ಸ್ಟಿಚ್ ಮಾಡಿರಿ. ನಾವು ಒಂದೇ ಸೈಡ್ ಹಾಕಿರ್ತೀವಿ ಲೈನ, ಅದನ್ನ ಇನ್ನೊಂದು ಸೈಡ್ ಯಾವ ರೀತಿ ನಾವು ಇದನ್ನ ಮಾಡ್ಕೊಂಡು ಸ್ಟಿಚ್ ಮಾಡ್ಬೇಕನ್ನೋದು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ಇದು ಒಂದು ಸೈಡ ಹಾಕಿ ತೋರಿಸ್ತೇನೆ ನಿಮಗೆ ಫಸ್ಟ. ಒಂದು ಸೈಡ್ ಒಂಥರ, ಒಂದು ಸೈಡ್ ಒಂಥರ ಫಿಟ್ಟಿಂಗ್ ಮಾಡಕ್ಕೆ ಹೋಗ್ಬೇಡ್ರಿ, ಎರಡು ಸೈಡ್ ಸೇಮ್ ಫಿಟ್ಟಿಂಗ್ ಮಾಡಿರಿ. ಈ ಥರ ಒಂದು ಸ್ಟಿಚ್ ಹಾಕೋರಿ. ನಿಮ್ಮ ಕಟ್ ಓಪನ್ ಎಲ್ಲಿವರೆಗೂ ಇರ್ತೈತಲ್ಲ, ನೀವು ಫಸ್ಟನ್ನ ಕಚ್ ಹಾಕೊಂಡ್ಬಿಟ್ಟಿರ್ತಿರಲ್ಲ ಅದನ್ನು, ಆವಾಗನ ನಿಮ್ಗೆ ಅದು ಕಚ್ ಹಾಕಿದ್ದು ಇದು ಅನುಕೂಲಕ್ಕಾಗೇನ. ಇವಾಗ ಒಂದು 2 ಇಂಚ್ವರೆಗೂ ನೀವು ಅದ ಹೊಲಿಗೆ ಮ್ಯಾಗ ಬರ್ಬೇಕು ಸ್ಟೇಟ. ಆಮೇಲೆ ಬಂದ ಈ ಕಡೆ ಒಂದು ಸ್ವಲ್ಪ ಸೈಡಿಗೆ ಬರ್ರಿ. ಈ ಥರ ನೀವು ಇನ್ನೊಂದು ಹೊಲಿಗೆನೂ ಹಾಕೋಬೋದು, ಆದ್ರೆ ಇಲ್ಲಿ ಮಾತ್ರ ನೀವು ಒಂದು 2 ಇಂಚ್ವರೆಗೂ ಸೀದಾ ಬರಬೇಕು, ಆಮೇಲೆ ಸೈಡಿಗೆ ಬರಬೇಕು. ಈ ಕಡೆ ಯಾವ ಥರ ನೀವು ಪಿಟ್ಟಿಂಗ್ ಲೈನ್ ಹಾಕೋಬೇಕಪ್ಪ ಅಂದ್ರೆ ಈ ಕಡೆ ಇದಕ್ಕೆ ಫಸ್ಟ್ ಒಂದು ಮಾರ್ಕ್ ಹಾಕ್ರಿ. ಸ್ಟಿಚಿಂಗ್ ಏನು ಮಾಡಿರ್ತಿಲ್ಲ ಅದಕ್ಕೆ ಮಾರ್ಕ್ ಹಾಕಿ ಅದ್ರ ಮ್ಯಾಲೆ ಇಟ್ಟ ಟ್ಯಾಪ್ ಮಾಡ್ಕೊಂಡ್ರಂದ್ರೆ ನೀವು ಅದು ಮಾರ್ಕ್ ಅದ್ರ ಮೇಲೆ ಬೀಳ್ತಲ್ಲ, ಅದನ್ನ ಅದ್ರ ಮೇಲೆ ನೀವು ಸ್ಟಿಚ್ ಹಾಕೋಕ್ಕೂ ಈಸಿ ಆಕೈತಿ ನಿಮ್ಗೆ. ಇದೇ ಥರ ನೀವು ಐಡಿಯಾ ಮಾಡ್ಬೇಕಾಕತಿ. ಇವಾಗ ಇದು ಫೈನಲ್ ಆಯಿತು. ಇವಾಗ ಕಟ್ ಹೊಲ್ಕೊಳ್ಳೋನು. ನಿಮ್ಗೆ ಪ್ರತಿಯೊಂದು ಡೀಟೇಲಾಗಿ ತೋರ್ಸಾಕತ್ತೀನಿ. ಇಲ್ಲೇ ನಾ ಕಚ್ ಹಾಕೋತೀನಿ ಈ ಥರ ನೀಟಂಗೆ ಎಡ್ಜಸ್ ಎಲ್ಲ ಕಟ್ ಮಾಡಿ ತೆಗಿತನು. ಆಮೇಲೆ ಲೈನಿಂಗ್ ಅಟ್ಯಾಚ್ ಮಾಡಿರ್ತಾರಲ್ಲ ನೀವು, ಅದು ನಿಮಗೂ ಎಷ್ಟು ಎಕ್ಸ್ಟ್ರಾ ಬಂದೈತೆ ಅನ್ನೋದು ಗೊತ್ತಾಗಿರ್ತೈತಿ. ಅದನ್ನೆಲ್ಲ ನೀಟಂಗೆ ತಕೋರಿ. ಈ ಥರ ತಕೊಂಡ ಈ ಥರ ಕಚ್ ಹಾಕೊಂಡ ನಾವೀಗ ಕಟ್ ಹೊಲ್ಕೊಳ್ಳೋನು. ಈ ಥರ ಓಪನ್ ಮಾಡ್ಕೋರಿ. ಓಪನ್ ಮಾಡ್ಕೊಂಡು ಇವಾಗ ಫೋಲ್ಡ್ ಮಾಡೋನು. ಫಸ್ಟ್ ಅರ್ಧ ಇಂಚ್ ಫೋಲ್ಡ್ ಮಾಡಿ ಆಮೇಲೆ ಇನ್ನೊಂದು ಅರ್ಧ ಇಂಚ್ ಫೋಲ್ಡ್ ಮಾಡಬೇಕು.
ಈ ಥರ ಮಾಡ್ಕೊಂಡು ನೀವು ಕಟ್ಟ ನೀಟಂಗೆ ಹೊಲಿರಿ. ನಿಮಗೆ ನೀಟಂಗೆ ಕಟ್ಟಿನ ಹೊಲಿಯೋದು ನಿಮಗೆ ಸ್ಟಿಚಿಂಗ್ ನಮ್ಗೆ ಇನ್ನೂ ನೀಟಂಗೆ ತಿಳಿಸ್ಕೊಡ್ರಿ ಅಂದ್ರಂದ್ರೆ ನಾನು ಆಲ್ರೆಡಿ ಈ ಸ್ಟಿಚಿಂಗ್ ವಿಡಿಯೋ ಮಾಡಿಲ್ಲ, ಇದ್ರದ್ದು ಟಾಪಿನೂ ಎಲ್ಲ ಸ್ಟಿಚಿಂಗ್ ವಿಡಿಯೋ ಮಾಡಿಲ್ಲ, ಅವ್ನು ಡೀಟೇಲ್ ಆಗಿ ನಾನು ತೋರ್ಸೀನಿ. ಬೇಕಂದ್ರೆ ನನ್ನ ಚಾನಲ್ ಒಳಗೆ ಅವ್ನು ಚೆಕ್ ಮಾಡ್ಬೋದು. ಇಲ್ಲಾಂದ್ರೆ ನಿಮ್ಗೆ ಈ ವಿಡಿಯೋ ಕೆಳಗೆ ನಿಮ್ಗೆ ಕೆಲವೊಂದು ಲಿಂಕ್ಗಳು ಹಾಕಿರ್ತನೋ, ನೀವು ಅವನು ನೋಡಿ ಚೆಕ್ ಮಾಡ್ಕೋಬೋದು. ಇನ್ನೂ ಡೀಟೇಲ್ ಆಗಿ ನಾನು ಹೇಳ್ಕೊಟ್ಟಿನಿ ಅದ್ರಾಗ. ಈ ಥರ ನೀವು ನೀಟಂಗೆ ಸ್ಟಿಚ್ ಹಾಕೋರಿ. ಎರಡು ಸೈಡು ಇದೇ ಥರ ಸ್ಟಿಚ್ ಹಾಕೊಂಡ ಒಂದ್ಸಲ ಚೆಕ್ ಮಾಡ್ಕೊಂಡ ಮತ್ತು ನೀವು ಕೆಳಗೂ ಸ್ಟಿಚ್ ಹಾಕೋಬೇಕಾಕತಿ. ಇದೇ ಥರ ನಾ ಎರಡು ಸೈಡನ್ನು ಸ್ಟಿಚ್ ಹಾಕೊಂಡಿನಿ. ಈ ಥರ ನೀಟಂಗೆ ನಾನು ಸೀದಾ ಹೊಳಿಸೀನಿ ಇದನ್ನ ಟಾಪ. ಈಗ ನೋಡ್ರಿ ನೀಟಂಗೆ ಎಷ್ಟು ಚಂದ ಕಾಣಾಕ್ತೈತಿ. ಇವಾಗ ಕೆಳಗೂ ಅದೇ ಥರ ನಾವು ಏನು ಕಟ್ ಹೊಲ್ದಿವಲ್ಲ ಅದೇ ಥರನ ಫೋಲ್ಡ್ ಮಾಡಿ ಅಲ್ಲಿನೂ ಸೇಮ್ ಹೊಲ್ಕೋಬೇಕು. ಈ ಥರ ನೀಟಂಗೆ ಎಡ್ಜಸ್ ಎಲ್ಲ ತೆಗೆದ ಸ್ಟಿಚ್ ಹಾಕೋರಿ. ಕಾಟನ್ ಲೈನಿಂಗ್ ಹಾಕಿದಾಗ ನಾವೇನು ಮಾಡ್ತೀವಿ, 2 ಇಂಚ್ ಮ್ಯಾಲೆ ಇಟ್ಕೊಂಡಿರ್ತೀವಲ್ಲ, ಈ ಸ್ಯಾರಿ ಬಟ್ಟೆ ಆಗಿರೋದ್ರಿಂದ ಭಾಳ ತಿಳು ಇರ್ತೈತಿ ಇದು. ಅದಕ್ಕೆ ಲೈನಿಂಗ್ ಪೂರ್ತಿ ಅಟ್ಯಾಚ್ ಮಾಡೀನಿ ನಾ ಇದಕ್ಕೆ. ಅದೆಷ್ಟೈತೆ ಅಷ್ಟನ್ನು ಲೈನಿಂಗ್ ತೊಗೊಂಡು ಅಟ್ಯಾಚ್ ಮಾಡೀನಿ. ಅದ್ರ ಜೊತೆನ ಸ್ಟಿಚ್ ಹಾಕ್ಬಿಟ್ಟಿನಿ ನಾನು ಅದನ್ನು. ಇದೇ ಥರ ಎರಡು ಸೈಡನ್ನು ನೀವು ಸ್ಟಿಚ್ ಹಾಕ್ಬಿಟ್ರೆ ಫೈನಲ್ ಆತಿದು. ಇದ್ರೊಳಗೆ ಬಟ್ಟೆ ಇನ್ನೂ ಮಿಕ್ಕಿತ್ತು, ಸ್ಯಾರಿ ಬಟ್ಟೆ ಇನ್ನೂ ಉಳ್ದಿತ್ತು. ಅದು ಆಲಿಯಾ ಸ್ಟೈಲ್ ಕುರ್ತಿ ಒಂದು ಕಟ್ ಮಾಡಿ ಸ್ಟಿಚ್ ಮಾಡಿದ್ ನಾ ಆಲ್ರೆಡಿ, ಅದನ್ನೇನು ವಿಡಿಯೋ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ನಿಮಗೆ ಆಲಿಯಾ ಸ್ಟೈಲ್ನು ಹೇಳ್ಬೇಕು ಅನ್ಕೊಂಡಿನಿ. ಮತ್ತು ಬೇರೆ ಸ್ಟೈಲ್ ಯಾವ್ರು ಇದ್ರೂ ಸ್ಟಿಚ್ ಯಾವ ನಮ್ಮ ಕಡೆ ಸ್ಟೈಲ್ ಆಗಿ ಸ್ಟಿಚಿಂಗ್ ಬರ್ತಾವಲ್ಲ ಅದೆಲ್ಲ ನಿಮಗೆ ವಿಡಿಯೋ ತೋರ್ಸಕ್ಕೆ ಪ್ರಯತ್ನ ಮಾಡ್ತಾನು. ಈ ಥರ ಫಿನಿಶಿಂಗ್ ಬಂದೈತಿ ಇದು ನೀಟಾಗೇನ. ಆಮೇಲೆ ಈಗ ನಿಮ್ಗೆ ಪ್ಲಾಜೋ ಪ್ಯಾಂಟ್ ಅಂತೂ ನೋಡಿರಿ ಆಲ್ರೆಡಿ, ನೋಡಿರ್ಲಿಲ್ಲ ಅಂದ್ರೆ ನೀವು ನನ್ನ ಚಾನಲ್ ಒಳಗೆ ಈ ವಿಡಿಯೋ ಕೆಳಗೆ ನಾನು ಲಿಂಕ್ ಕೊಟ್ಟಿರ್ತೇನೋ ಅದನ್ನು ಚೆಕ್ ಮಾಡ್ರಿ. ಅವಾಗ ಇನ್ನು ಈ ಟಾಪ್ನು ರೆಡಿ ಆಗೈತಿ, ಈ ಟಾಪ್ನು ನೋಡಿಬಿಡ್ರಿ. ನಿಮ್ಗೆ ಇನ್ನೊಮ್ಮೆ ನೆಕ್ಸ್ಟ್ ಬೇಕಂದ್ರೆ ಕಮೆಂಟ್ ಹಾಕ್ರಿ. ಆಲಿಯಾ ಸ್ಟೈಲ್ ಕುರ್ತಿ ಕಟಿಂಗ್ನು ನಾನು ವಿಡಿಯೋ ಮಾಡಿ ಹಾಕ್ತೇನೆ. ನಾನು ಬಟ್ಟೆ ಮಿಕ್ಕಿರೋದ್ರಿಂದ ನಾನು 2 ಟಾಪ್ ಹೊಲ್ದಿನಿ. ಈ ಪ್ಲಾಜೋ ಪ್ಯಾಂಟ್ನಾಗ ಎರಡು ನೀವು ಟಾಪ್ ಹಾಕ್ಬೋದು, ಇದನ್ನ ಶಾರ್ಟ್ ಟಾಪ್ ಹಾಕ್ಬೋದು, ಈ ಆಲಿಯಾ ಸ್ಟೈಲ್ ಟಾಪ್ನು ಹಾಕ್ಬೋದು ನೀವು. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತೈತಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತಾನೋ. ಅಲ್ಲಿವರೆಗೂ thanks for watching, take care, bye.